ಲೇ ಲೇ.
ರೀ, ನೀವು ನನ್ನ ಸಲ ಚಾ ಮಾಡಿರ? ಅಯ್ಯೋ ಯವ್ವ, ಜನುಮ್ದ ಫಸ್ಟ್ ಟೈಮ್ ನೋಡ್ರಿ ನೀವು ನನ್ನ ಸಲ ಚಾ ಮಾಡ್ಕೊಟ್ಟಿದ್ದೆ. ಸರಿ, ಕುಡಿತೀನಿ, ಹೆಂಗೈತೆ ಅಂತ ನೋಡಿ ಹೇಳ್ತೀನಿ.
ನಾನು ಮಾಡಿದ ಚಾ ಚಲೋ ಐತೆ, ಅಮೃತ ಅಮೃತ ಇದ್ದಂಗಿರುತ್ತ. ಅದು ಬಿಡು, ನಿನಗ ಅಲ್ಲಿದು ಚಾ.
ಹಾ, ನನಗಲ್ಲ, ಮತ್ತೆ ಎದಕ್ಕೆ ಬಾ ಅಂತ ಕರೆದ್ರಿ? ನಾನೇನೋ ಚಾ ಮಾಡ್ರೆ ಕುಡಿಯಕ್ಕೆ ಕರ್ದಾರ ಅಂತ ಮಾಡಿದ್ದೆ. ಮತ್ತೆ ಹ್ಮ್, ಹೋಗೋರಿ.
ಏ, ಇದ್ರ ನೀರ್ ಕುಡಿಯೋದಲ್ಲ, ಇದ್ರಾಗ ನಿದ್ದೆ ಗುಳಿಗೆ ಹಾಕಿನಿ. ಇದನ್ನ ತಗೊಂಡೋಗಿ ನೀನ್ ಸೊಸಿ ಕೊಡು ಕುಡಿಯಕ್ಕ.
ಹಾ, ನಿದ್ದೆಗಳಿಗೆ ಹಾಕಿರ? ಯಾಕ್ರಿ, ಯಾಕೆ ಯಾಕೆ ಮಲಗಿಸ್ತಾರೆ ನಿದ್ದೆಗಳಿಗೆ ಕೊಟ್ಟು?
ಏ ಹುಚ್ಚಿ, ನನಗೇನ್ ಹುಚ್ಚಿಡೋದನ ಅಕ್ಕಿ ನಿದ್ದೆ ಗುಳಿಗೆ ಕೊಟ್ಟು ಮಲಗಸಾಕ? ಇದ್ರಾಗ ಜಗ್ಗೆಷ್ಟು ನಿದ್ದೆ ಗುಳಿಗೆ ಕೊಟ್ಟಿನಿ, ಮಕ್ಕೊಂಡು ಅಲ್ಲೇ ಸೆಟದ್ ಹೋಗ್ಕೊಳಕಿ. ಅದಕ್ಕ ಹ್ಮ್ ಕುಡು ಕುಡ್ಸೋ ನೀನ.
ಓ ಹೌದಾ, ಹಿಂಗ? ಹ್ಞೂ ಸರಿ, ಕೊಡ್ತೀನಿ ತಡ್ರಿ.
ಹ್ಞೂ ಹುಷಾರು, ಮತ್ ನೀ ಏನಾರು ಕುಡ್ದಿರ್ದಿ, ಚಲೋ ಐತೆ ಇಲ್ಲ ನೋಡಂತ ತಡಿ ಅಂತೇಳಿ ಅಕ್ಕಿಗೆ ಕುಡ್ಸು.
ಅಲ್ಲ ರೀ, ನಾನು ಯಾಕೆ ಕುಡ್ದು ಬಿದ್ದಕ್ಕೆ ಸೆಟದು ಹೋಗಕ್ಕೆ ಹೋಲಿ? ಹ್ಞೂ, ನನಗೆ ಹೇಳ್ತಾರಲ್ಲ ನೀವು, ಆಕೆ ಕೊಡಿಸ್ತೀನಿ ಸುಮ್ಮನೆ ರೀ. ಭಾಗ್ಯ, ಭಾಗ್ಯ. ಹಾಂ ತೀರ, ಏನಿಲ್ಲವ, ಅದು ಚಾ ಮಾಡಿದ್ನೆ. ಪಾಪ ಮುಂಜಾನೆ ನಿಂತು ಪುಸ್ತಕ ಕೆಲಸ ಮಾಡಕತ್ತಿದ್ದಲ್ಲ, ಅದಕ್ಕೆ ಹಿಡಿ ಕುಡಿ ಹಿಡಿ. ಅಯ್ಯೋ ಅತ್ತಿಯರೇ, ನೀವು ಯಾಕೆ ಮಾಡಕ್ ಹೋಗಿದ್ರಿ? ನನಗೆ ಇದನ್ನ ನಾನು ಮಾಡ್ಕೊಂಡ್ ಬರ್ತಿದ್ನಿಲ್ಲ. ಇಲ್ಲ ನೋಡ್ದೆ, ನೀನೇ ಕೆಲಸ ಮಾಡಕತ್ತಿದ್ದೆ ಪುರ್ಸತಿ ಇಲ್ದಂಗೆ, ನನಗೂ ಚಾ ಬೇಕಿತ್ತ, ಮತ್ತೆ ಅದ್ರಾಗ ನಂದೊಂದು ಕೆಲಸ ಇಲ್ಲ ಹೇಳಿ ಅಂತೇಳಿ ನಾ ಒಟ್ಟು ಮಾಡ್ಕೊಂಡೆ, ನಿನಗೆ ಕೊಡ್ತಾನೆ. ಹಿಡಿ ಕುಡಿ ಹಿಡಿ, ಬಿಸಿ ಐತ್ ಮತ್ತೆ ಆರ್ತೈತಿ. ಹಾಂ ಅತ್ತಿಯರೇ, ಕುಡಿತೀನಿ, ಕುಡಿ ನೋಡಿ ಹೆಂಗೈತೆ ರುಚಿ ನೋಡಿ ಹೇಳೋಟು. ಭಾಗ್ಯಕ್ಕ, ಭಾಗ್ಯಕ್ಕೆ ಒಂಚೂರು ಜಲ್ದಿ ಬಾ ಇಲ್ಲಿ. ಅಯ್ಯೋ ಯಾಕೆ ಆಕೆ ಅವಸರ ಮಾಡ್ಕರಾಗತ್ತ ತಡ್ರಿ, ನಾ ಒಂಚೂರು ಅಲ್ಲೇ ಹೋಗಿ ಆಕಿ ಕೂಟ ಮಾತಾಡ್ಕೊಂಡು ಕುಡಿತೀನಿ ತಡ್ರಿ. ಅಲ್ಲ ಇಲ್ಲಿ ಕುಡಿದು ಹೋಗೊಟ್ಟು ನೋಡು, ಮತ್ತೆ ಅಲ್ಲಿ ಹೋಗಿ ಮತ್ತೆ ನಿಮ್ಮ ತಂಗಿ ಕೇಳ್ತಾಳ, ಮತ್ತೆ ಆಕಿ ಏನು ಕೊಡ್ಬೇಡವ, ನಾ ಫಸ್ಟ್ ಟೈಮು ನೀನು ಪ್ರೀತಿಲಿಂತ ಮಾಡೀನಿ, ನೀನ ಕುಡಿ, ಕುಡಿದು ನೋಡಿ ಹೇಳಿ ಹೆಂಗೈತೆ ಅಂತೇಳಿ. ಅಯ್ಯೋ ಅತ್ತಿಯರ, ಆಕಿ ಚಾನ ಕುಡಿಯಂಗಿಲ್ರಿ, ನಾನು ಬೇಕೆ ನಮ್ಮ ಮನ್ಯಾಗ ಕುಡಿಯೋದು, ಹಂಗಾಗಿ ಆಕಿ ನಿಸ್ಕೊಳಂಗಿಲ್ಲ ಬಿಡ್ರಿ, ನಾನು ಕುಡಿತೀನಿ. ನನಗೆ ಹೆಂಗೂ ಬಿಸಿ ಕುಡಿಯೋದು ಅಭ್ಯಾಸ ಇಲ್ಲಲ್ರಿ, ಯಾರಿದ್ದ ಕುಡಿತೀನಿ ಸ್ವಲ್ಪ ಅಂತಡ್ರಿ, ನಾ ಅಲ್ಲೇ ಹೋಗಿ ಕುಡಿತೀನಂತೆ. ಅಲ್ಲ ಅದು ಇಲ್ಲೇ ಇಲ್ಲೇ ಕುಡಿ. ಯವ್ವ, ಇದೇನಿದು? ಹ್ಞೂ ಮಕ್ಕೊಂಡಾಳ ಅಂದ್ರೆ ನಿದ್ದಿಗಳಿಗೆ ಕೆಲಸ ಮಾಡೈತಿ. ರೀ ರೀ ಮಕ್ಕೊಂಡಾಳ್ರಿ, ನಿದ್ದಿಗಳಿಗೆ ಕೆಲಸ ಮಾಡೈತೆ. ಈ ಸತ್ತಾಳ ಬದುಕ ನೋಡ್ ಬರ್ರಿ.
ಹೌದಾ, ನಡ್ಲಿ ಹೋಗ ನಡಿ. ಈ ಮಗ ಆತನ ಕರಿ ಮಗನ. ಏ ಉಸಾಡಕತ್ತಳು ಏನೋ ನೋಡು, ಏನೋ ಏನೋ ನಿದ್ದೆ ಹೆಂಗ ನೋಡು. ಓ ಅಪ್ಪ, ಉಸಾಡಕತ್ತಳಪ್ಪ ಏನ ಏನ್ ಮಾಡೋದಪ್ಪ? ಮಗನ ಒಂದ್ ಕೆಲಸ ಮಾಡು, ಆಕಿನಾಗ ಸಾಯ್ತಾಳ ಅಂತ ದಾರಿ ಕಾಯೋದ ಬೇಡ, ಮತ್ತೆ ಸಾಯ್ತಾಳ ಬಿಡ್ತಾಳ ಗೊತ್ತಿಲ್ಲ. ಈಗ ಹೆಂಗೋ ನಿದ್ದೆ ಗುಳಿಗೆ ಕೊಟ್ಟಿವಿ, ಫುಲ್ಲು ನಿದ್ದೆ ಎತ್ತಿ ಕುತ್ತಿಗೆ ಹೆಚ್ಚಿ ಬಿಡಲ್ಲ, ನಿದ್ದೆಯಾಗ ಸತ್ತ ಹೋಗ ಅಂತಂದು ಹೇಳಕ್ ಬರ್ತದೆ, ಕುತ್ತಿಗೆ ಚುಗು. ಹ್ಮ್ ಹೌದ್ ತಡಿಯಪ್ಪ. ಏಸಿಚ್ಚು ಮಗನ, ಏಸಿಚ್ಚಗ.
ಒಂದ ಸಲ ಗೊಟ್ಟ ಕನ್ಬೇಕಲ್ಲ, ಒದ್ದಾಡ್ಬಾರ್ದು ನೋಡಾಕಿ, ಹಂಗ ಹಂಗ ಹೆಚ್ಚಗ. ಹ್ಮ್ ಹ್ಮ್, ಆ, ಆ, ಆ.
ಓಯ್ ಹಲೋ ಮಿಸ್ಟರ್, ಹ್ಯಾಂಡ್ಸ್ ಅಪ್.
ಸಾಯ್ಸಕ್ ಬರ್ತಿದ್ರಿ ಸಾಯ್ಸಕ?
ಹಾ, ನೀವು ಪೊಲೀಸರು ನೀವು ಯಾವಾಗ ಬಂದ್ರಿ? ನಿಮ್ ನೀವು ಇಲ್ಲಿ ಯಾಕೆ ಬಂದ್ರಿ ಸರ್? ಏನ್ರಿ ಮಗನ, ರೆಡ್ ಹ್ಯಾಂಡ್ ಕೊಲೆ ಮಾಡೋ ಮುಂದೆ ಸಿಕ್ಕಿದ್ದಿ, ಇನ್ನೇನು ಎದಕ್ ಬಂದಿ ಅಂತ ಕೇಳ್ತೀಯ? ಹ್ಮ್ ಕೊಲೆ ಮಾಡ್ಬೇಕಂತ ಸಂಚು ಮಾಡ್ಕೊಂಡು ಅಪ್ಪ ಅವ್ವ ನೀನು ಅಲ್ಲೆಲ್ಲೆಲ್ಲ ಬಾರಿ ಬಾರಿ ಪ್ಲಾನ್ ಹಾಕಿರಪ್ಪ. ನಡ್ ನಡ್ ಪೊಲೀಸ್ ಸ್ಟೇಷನ್ನಾಗ ಇಬ್ರು ಲೆಕ್ಕಾಚಾರ ಹಾಕಿರಂತಪ್ಪ ಮಗ, ಎಲ್ಲಿ ಲೆಕ್ಕ ತಪ್ತು, ಯಾಕೆ ನಮ್ದು ಪ್ಲಾನ್ ವರ್ಕೌಟ್ ಆಗಲಿಲ್ಲ, ಎಲ್ಲಿ ಫೇಲ್ ಆತು ಎಲ್ಲಿ ಪಾಸ್ ಆತು ಅಂತ ಲೆಕ್ಕ ಹಾಕಿರಂತ ಬರ್ರಿ.
ಇದು ಇವ್ರಿಗೆಲ್ಲ ಹೆಂಗ್ ಗೊತ್ತಾತು? ಇವ್ರು ಯಾಕೆ ಇಲ್ಲಿ ಬಂದ್ರು? ನನ್ನ ಹೆಂಡತಿನ ಕೊಲ್ಲ ಮುಂದೆ ಯಾಕೆ ಇವ್ರು ಬಂದ್ರು? ಹಿಂಗೆಲ್ಲ ವಿಚಾರ ಮಾಡತ್ತೀನಿ. ಏನೋ ಮೂರು ಮಂದಿ ತಲೆಗೆ ಏನೋ ಹೊಳಿವಲ್ತನ, ಏನ್ ನಡೀತೈತಿ ಇಲ್ಲಿ ಅಂತ. ಬರ್ರಿ ಬರ್ರಿ, ಎಲ್ಲ ನಾವು ಹೇಳ್ತೀವಿ, ಕುತ್ಕೊಂಡು ಕೇಳಿರಂತ. ಸರ್, ಅರೆಸ್ಟ್ ಮಾಡ್ಕೊಂಡು ಒದ್ದು ಎಳ್ಕೊಂಬರ್ರಿ.
ಇದೆಲ್ಲ ನಿಂದ ಕೆಲಸ ನಿಂದ. ನೀನ ಎಲ್ಲ ಕಂಪ್ಲೇಂಟ್ ಕೊಟ್ಟು ಇಷ್ಟೆಲ್ಲ ಪ್ಲಾನ್ ಮಾಡಿಯಲ್ಲ ನೀನು. ಅಲ್ಲ, ನೀವು ನನ್ ಕೊಲ್ಬೇಕಂತ ಅಷ್ಟೆಲ್ಲ ಪ್ಲಾನ್ ಮಾಡಿದಾಗ ನನ್ನ ನಾ ಉಳಿಸ್ಕೊಳಕ್ ಇಷ್ಟು ಪ್ಲಾನ್ ಮಾಡಿಲ್ಲ ಅಂದ್ರೆ ಹೆಂಗ?
ಅಂದ್ರ ನಿನಗೆ ನಿದ್ದುಗಳಿಗೆ ಹಾಕಿದ್ದು ನೀನು ಕುಡಲಿಲ್ಲ?
ಆ ನಿದ್ದೆಗಳಿಗೆ ಹಾಕಿ ಚಾ ಕುಡ್ದು ನಾ ಹಿಂಗೆ ಎದ್ಕೊಂಡ್ರಕ್ ನಾನೇನ್ ದೇವ್ರ? <laughs> ನೀವು ತಿಳ್ಕೊಂಡಿದ್ದೀರಿ. ನೀವೆಲ್ಲ ಪ್ಲಾನ್ ಮಾಡಿದ್ರು ಆ ಹಿಂದೆ ಮೂರು ಮಂದಿನ ಸಾಯಿಸಿದ್ರಲ್ಲ, ಹುಂಬು ಶನಿಗತಿ ಎಲ್ಲ ನಿಮ್ಗೆ ಹೇಳಿದ ಮಾತೆಲ್ಲ ನಂಬ್ಕೊಳಕ. ನಾನು ನಂಬಂತ ಹುಡುಗಿಯಲ್ಲ, ನನಗೆಲ್ಲ ನಿಮ್ದೆಲ್ಲ ಗೊತ್ತಿದ್ದೆ. ನಾನು ಏನ್ ಮಾಡ್ಬೇಕು ಅದ್ ಮಾಡೀನಿ. ಈಗ ಮುಂದೆ ಇವ್ರು ಏನ್ ಮಾಡ್ಬೇಕು ಅದ್ ಮಾಡ್ತಾರ, ಹೋಗ್ರಿ.
ಏ ಮಾರೇ, ನಿಮ್ಗೇನು ಏನೆಲ್ಲ ಕ್ಲಾರಿಟಿ ಬೇಕು ನಾನು ಕೇಳ್ರಿ, ನಾ ಕೊಡ್ತೀನಿ. ಆ ಪೊಲೀಸ್ ಸ್ಟೇಷನ್ ಏನೇನು ಕೊಡ್ಬೇಕು, ಏನೇನು ಬಾಯ್ ಬಿಡಿಸ್ಬೇಕು ಎಲ್ಲ ಗೊತ್ತೈತಿ. ಬರುವ ಮರ, ನಮಗೆ ನೂರ ಎಂಟು ಕೆಲಸ ಹೊತ್ತು ಮಾಡ್ಬಿಡ್ರಿ, ಬರ್ರಿ. ಹ್ಞೂ, ಏನಂತ್ರಿ ಸರ್, ಬಾಯ್ ಬಿಟ್ರಾ? ಇಲ್ಲ ನೋಡ್ರಿ ಸರ್, ಅವಾಗಿಂದ ನಾನು ಕೇಳತ್ತೀನಿ, ಏನೇನು ಮಾಡಿದ್ರಿ ಎಲ್ಲ ಬಾಯ್ ಬಿಡ್ರಿ, ಸುಮ್ಮನೆ ಹೊಡಿಸ್ಕೊಂಡು ಮೆತ್ಗ ಬರ್ರಿ ಅಂತೆಲ್ಲ ಹೇಳ್ತೀನಿ. ಆದ್ರೂ ಏನು ಹ್ಞೂ ಅನ್ವಲ್ರು, ಏನಿಲ್ಲ. ನೀವ ಬಂದು ಬಾಯ್ ಬಿಡ್ಸ್ರಿ ಸರ್, ಯಾಕಂದ್ರೆ ನಮ್ಗಿಂತ ನಿಮ್ದು ಸ್ವಲ್ಪ ಜಾಸ್ತಿ ಅವರಿಗೆ. ಹ್ಞೂ, ಏನಪ್ಪ ಇಷ್ಟೆಲ್ಲ ರೆಡ್ ಹ್ಯಾಂಡ್ ಆಗಿ ಸಿಕ್ಕೊಂಡು ಬಾಯ್ ಬಿಡುವಲ್ರಿ ಅಂದ್ರೆ ಭಾರಿ ಗಟ್ಟುಳ್ತಾನೆ ಬಿಡು ನಿಮ್ದು. ಅಂದಂಗ ನಿಮ್ದು ಒಬ್ರು ಪಾರ್ಟ್ನರ್ ಒಬ್ರು ಅಲ್ಲಿ ಹಿಂದೆ ಜೈಲ್ನಾಗ ಅದಾರ, ಒಟ್ಟು ಹೊಳ್ಳಿ ನೋಡ್ರಿ ಒಟ್ಟು. ಇವಾಗ ಗೊತ್ತಾತ? ಈ ತಗೊಳ್ರಿ ಸಾಕು. ಯಾಕೆ ಶಾಕ್ ಆತ? ಶಾಕ್ ಆಗಲಿ ಅಂತಾನೆ ತೋರ್ಸಿರೋದು. ಇವಾಗ ಗೊತ್ತಾತ? ನಮಗೆ ನಿಮ್ಮ ಆಟ ಎಲ್ಲ ಬುನಾದಿಲಿಂದ ಜಲಾಶ್ಕೊಂತ ಬಂದೀವಿ, ಎಲ್ಲ ಗೊತ್ತದಾವ. ಈಗ ನೀವಾಗೆ ಬಾಯ್ ಬಿಟ್ರೆ ಚಲೋ. ಮತ್ ನೋಡ್ರಿ.
ರಾಜು.
Yes madam.
ಏನು ಬಾಯ್ ಬಿಟ್ರಾ? ಹಾ, ಈ ಈ ಈಕೆ ಲಾ ಈಕೆ ನಿನ್ನ ತಂಗಿ ಅಂತ ನಂದಿದ್ದಲ್ಲ.
ಇಲ್ಲ ಮೇಡಮ್, ಏನೋ ಏನೋ ಬಾಯ್ ಬಿಡೋಲ್ರಾಗಿದ್ರೆ ಅದನ್ನ ವಿಚಾರಣೆ ಮಾಡಕತ್ತಿದ್ದೆ. ನೀನು ನೀನು ನನ್ನ ಹೆಂಡತಿ ತಂಗಿಲ್ಲ, ಏನ್ ನಾಟಕ ಮಾಡಕತ್ತೀರಿ ನೀವೆಲ್ಲ? ಹಾ, ಸುಸುಕ ಪೊಲೀಸು ಆಫೀಸರು ಅದು ಇದು ಅಂತ ಇಲ್ಲಿ ಕರ್ಕೊಂಬಂದು ಏನ್ ಮಾಡ್ಬೇಕಂತ ಮಾಡಿರಿ?
<laughs> ನಾನು ನಿನ್ನ ಹೆಂಡತಿ ತಂಗಿ ಅಲ್ಲಪ್ಪ ಮಾರಾಯ, ನಾನು ಸಿ I D ಆಫೀಸರಪ್ಪ. ನಿಮ್ಮ ಮನೆಗೆ ನಿನ್ನ ಹೆಂಡತಿ ತಂಗಿಯಾಗಿ ನಾಟಕ ಮಾಡ್ಕೊಂಡ್ ಬಂದಿದ್ದೆ. ಯಾಕಂದ್ರೆ ನಿನ್ನ ಹೆಂಡತಿ ನನಗೆ ಫೋನ್ ಮಾಡಿ ಹೇಳಿದ್ಲು, ಈ ಮನೆಯೊಳಗೆ ಏನೋ ನಡೆಯಕತ್ತೈತ್ರಿ, ನನಗಂತೂ ಗೊತ್ತಾಗಲ್ತು, ನನ್ನ ಜೀವಕ್ಕೂ ಅಪಾಯ ಐತಿ, ದಯವಿಟ್ಟು ಬಂದು ನನ್ನ ರಕ್ಷಣೆ ಮಾಡಿ ಮತ್ತೆ ಈ ಎಲ್ಲ ತನಿಖೆ ಮಾಡಿ ಈ ಹಿಂದೆ ಎಲ್ಲ ಮೂರು ಮಂದಿ ಹೆಂಡ್ರು ಸತ್ತಾರಲ್ಲ ಆ ಸಾವಿಗೆ ನ್ಯಾಯ ಕೊಡಿಸ್ರಿ ಅಂತ ನನಗೆ ಕಂಪ್ಲೇಂಟ್ ಮಾಡಿದ್ರು. ಅದಕ್ಕೆ ಬಂದಿದ್ನಪ್ಪ. ಹಾ, ಅಲ್ರಿ ಸುಸುಕಾಕಿ ಏನೋ ಹೇಳ್ತಾಳಂತ ನೀವು ಕರ್ಕೊಂಬಂದು ನನ್ನ ಇಲ್ಲಿ ನನ್ನ ನನ್ನ ಮಗನನ್ನ ನನ್ನ ಗಂಡನ ಇಲ್ಲಿ ಇದು ಮಾಡ್ತಾರಲ್ಲ, ಮಾನ ಮರ್ಯಾದೆ ನಮ್ದು ಏನಂತ ಏನಂತ ತಿಳ್ಕೊಂಡ್ರೆ ನೀವು? ಇಲ್ಲೋಡ, ಸುಮ್ಮನೆ ಇದ್ದಿ ಚಲೋ ಆತ, ವಯಸ್ಸಾಗೈತೆ ಸುಮ್ಮನೆ ಬಿಟ್ಟಿವಿ. ಆ ಇನ್ನ ಹೆಚ್ಚು ಕಮ್ಮಿ ಏನಾರು ನೀವು ಹಾರಾಡಕತ್ರ ಪಕ್ಕಡೆ ನೆಲ ಮುರಿದು ಮತ್ತೆ ಅದ್ರ ಸಾಯ ತನಕ ಹಸಿ ಮ್ಯಾಗಿರ್ಬೇಕು, ಹಂಗ ಮಾಡ್ಬೇಕಾಗತ್ತೆ. ಮುಚ್ಕೊಂಡು ಬಾಯಿ ಮತ್ತೆ ಏನೇನು ಮಾಡೋದು, ಮತ್ತೆ ನನ್ನ ಬಾಯ ಮತ್ತೆ ಬೇರೆ ಬೇರೆ ಬರ್ತಾವು. ನಿಮ್ಮ ಹೆಣ್ಮಕ್ಳು ಅಂದ್ರೆ ಅಂತ ಏನಂತ ತಿಳ್ಕೊಂಡ್ರಿ? ಇನ್ನೊಬ್ಬರ ಮನೆಗಿಂತ ಹೆಣ್ಮಕ್ಳನ್ನ ಮಾಡ್ಕೊಂಬಂದು ಮಾಡ್ಕೊಂಬಂದು ನಿಮ್ಮ ರೊಕ್ಕದ ಆಸೆಕ ಹಾ ಒಂದ್ ನಮ್ಮನಿ ಅವ್ರನ್ನ ಕೊಲ್ತಿರಲ್ಲ, ನಾಚಿ ಬರಂಗಿಲ್ಲ ನಿಮ್ಗೆ. ನಿಮ್ಮ ಜೀವಕ್ಕೆ ಬೆಲೆನೇ ಇಲ್ಲ ಹೆಣ್ಮಕ್ಳ ಜೀವಕ್ಕೆ. ಅಲ್ಲಿ ನಿಮ್ಗೆ ಈ ನೋವು ಸಂಕಟ ಅಂದ್ರೆ ಏನಂತ ಅರ್ಥ ಆಗ್ಬೇಕಲ್ಲ, ನಿಮ್ಮನ್ನ ಕೊಲ್ತೀನಿ ತಡಿ ಅಂದ್ರೆ ಗೊತ್ತಾಗತ್ತೆ.
ಅಯ್ಯ ಇಲ್ರಿ ಮೇಡಮರ, ನಾವು ಕೊಂದಿಲ್ರಿ, ಅವ್ರಾಗ ಅವ್ರ ಸತ್ತಾರ್ರಿ. ನೀವೇನ್ರಿ ನಾವು ಕೊಂದಿವಂತ ನಮ್ಮ ತಲೆ ಮೇಲೆ ಅಪೋನ ಹಾಕಿ ನಮ್ಮನ್ನ ಏನ ಮಾಡ್ಬೇಕಂತ ಮಾಡ್ರಿ. ಆಕಿ ಮಾತು ಕಟ್ಕೊಂಡ ಕೇಳಕತ್ತಿದ್ದೆಲ್ಲ ಸುಳ್ರಿ, ನಾವ್ ಏನೋ ಹಂಗ್ ಮಾಡಿಲ್ರಿ, ಅವ್ರಾಗ ಅವ್ರೇ ಸತ್ತಾರ್ರಿ.
ಮುಚ್ಚ ಬಾಯ್, ಮುದುಕಾಗಿ ಎಲ್ಲ ಗೊತ್ತಾಗಂಗಿಲ್ಲ. ನಾನು ಎಲ್ಲ ತನಿಖೆ ಮಾಡಿ ನಿಮ್ಮ ಮನೆಗೆ ಸುಮ್ಮನೆ ಇದನ್ನ ತಿಳ್ಕೊಂಡಿದ್ದೆ ನಾನು. ಎಲ್ಲಾನು ನೋಡ್ಕೊಂತ ಬಂದಿ ನಾನು. ನಿಮ್ಮ ಮನೆಯೊಳಗೆ ಏನೇನು ಮಾಡಿರಿ, ಏನೇನಿಲ್ಲ, ಹೆಂಗೆ ಹೆಂಗ ಅಂತ ಎಲ್ಲ ಗೊತ್ತಾಗೈತೆ ನನಗೆ. ಅಲ್ಲದನ್ನಲ್ಲಿ ಹಾಂ ಎಲ್ ಐ ಸಿ ಪಾಲಿಸಿ ಮಾಡಿಸಿ ರೊಕ್ಕ ಹೊಡ್ಯಾಕ ಮದುವೆ ಆದ ತಿಂಗಳಾಗದೊಳಗನ ಅವರಿಗೆ ಕೋಟಿಗಟ್ಟಲೆ ಪಲ್ಲ ಇದನ್ನ ಎಲ್ ಐ ಸಿ ಪಾಲಿಸಿ ಮಾಡ್ಸೋದು, ಪಾಲಿಸಿ ಮಾಡಿಸಿ ಅವ್ರನ್ನ ಕೊಂದ್ಬಿಡೋದು, ಅವ್ರ ಪಾಲಿಸಿ ರೊಕ್ಕ ತೊಗೊಂಡು ಮಜಾ ಮಾಡೋದು, ರೊಕ್ಕ ಮಾಡ್ಕೊಳ್ಳೋದು, ಆಸ್ತಿ ಮಾಡ್ಕೊಳ್ಳೋದು, ಮತ್ತೆ ಇನ್ನೊಬ್ಬಕ್ಕಿನ ಮಾಡ್ಕೊಂಬರೋದು, ಮತ್ತೆ ಇದನ್ನ ಮಾಡೋದು, ಒಂದೊಂದು ಕಾಯ್ಕ ಮಾಡ್ಕೊಂಡ್ರೆ. ಹ್ಞೂ ನಿಜವಾಗೂ ನೀವು ನಿಮ್ಮ ಮಗಗೆ ಮದುವೆ ಮಾಡಕತ್ತಿದ್ದು ನಿಮ್ಮ ಮಗಳ ಮಗ್ ಮಗಳಿಗೆ ಅಂದ್ರೆ ಅತ್ತಿ ಮಗಳನ್ನ ನಿನ್ನ ಮಾಡ್ಕೋಬೇಕಂತ ಮಾಡ್ರಿ. ಆಕಿನೂ ಎಲ್ಲ ತಂದು ಎಲ್ಲ ಬೆಂಡೈತೆ, ಆಕಿನೂ ಜೈಲ್ನಾಗ ಅದಾಳ, ಆ ಕಡೆ ಸೆಲ್ನಾಗ ಅದಾಳ, ನಮಗೆಲ್ಲ ಗೊತ್ತಾಗೈತಿ. ಇನ್ನ ಎಷ್ಟು ಮಂದಿ ಹೆಣ್ಮಕ್ಳ ಜೀವನ ಹಾಳು ಮಾಡ್ಬೇಕಂತ ಮಾಡ್ರಿ, ಎಷ್ಟು ಮಂದಿ ಹೆಣ್ಮಕ್ಳನ್ನ ಕೊಲ್ಬೇಕಂತ ಮಾಡ್ರಿ. ಹಾಂ ಥೂ, ನಿಮ್ಮ ಜನ್ಮಕ್ಕೆ ಎಷ್ಟು ರೊಕ್ಕದ ಆಸೆಕ ಹೆಣ್ಮಕ್ಳ ಜೀವನ ಬಲಿ ತಗೊಂಡು ಒಂದು ನಮ್ನಿ ಕಟಗರಕ್ಕಿಂತ ಹತತ ಆಗಿರಲ್ಲ. ಥೂ, ಆ ಕಟಗರ ಹೊಟ್ಟೆ ಪಾಡಿಗೆ ತಿಂದು ಏನೋ ಒಂದು ಇದು ಮಾಡ್ಬೇಕಂತ ಬಡಕ್ ಬದುಕ್ಬೇಕು ಏನೋ ಒಂದು ಅಂತ ಮಾಡ್ತಿರ್ತಾರೆ. ಆದ್ರೆ ನೀವು ರೊಕ್ಕದ ಆಸೆಕ ರೊಕ್ಕದ ಆಸೆಕ್ಕೂ ಇನ್ನೊಬ್ಬರ ಮನೆ ಕಷ್ಟಪಟ್ಟು ಬೆಳೆಸಿರೋ ಹೆಣ್ಮಕ್ಳು ತಂದು ಸಾಯಿಸ್ತಿರಲ್ಲ, ನಾಚಿ ಬರಲ್ಲ ನಿಮ್ಮನ್ನ. ಹಂಗ ಹಿಂಗ ನಿಮ್ಮನ್ನ ಕೊಲ್ಬಾರ್ದು. ನಿಮ್ಮನ್ನ ಮತ್ತೆ ಕಾನೂನುಬದ್ಧವಾಗಿ ಇದು ಮಾಡ್ಬೇಕನ್ನೋದಕ್ಕೆ ಸುಮ್ಮನೆ ಅದೀನಿ. ನನಗೆ ಬರ್ತಾ ಇರೋ ಸಿಟ್ಟು ರೋಷಕ್ಕೆ ನಿಮ್ಮನ್ನು ಅಡ್ಡಡ್ಡ ಉದ್ದುದ್ದ ಸೀಳಿ ಮತ್ತೆ ಹೆಂಗೆ ಬೇಕಂಗ ನೀವು ಊರು ಊರು ಹಳ್ಳಿ ಊರಿಗೆಲ್ಲ ಹೋಗಿ ತೋರಣ ಹಾಕ್ದಂಗೆ ಹಾಕ್ಬೇಕು ಅನ್ಸ್ಬಿಟ್ಟೈತೆ ನನಗೆ.